ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಚಿಗುಳೆಯಲ್ಲಿರುವ ಶ್ರೀ ಮಾವಳಿ ದೇವಸ್ಥಾನ ಹಾಗೆ ಅಲ್ಲಿರುವ ಕಾಡಿನ ವಿಹಂಗ ನೋಟವನ್ನು, ಘಟ್ಟವನ್ನು ನೋಡ್ಕೊಂಡು ಬರೋಣ. ಈಗ ನಾವು ಖಾನಾಪುರಕ್ಕೆ ಹೋಗ್ತಾ ಇದ್ದೆವು. ಇದು ನೇರವಾಗಿ ಹೋದರೆ ಬೆಳಗಾವಿ ಹೋಗ್ತೇವೆ. ಈಗ ಲೆಫ್ಟು ಜಾಂಬೋಟಿ ರೋಡ್ಗೆ ಹೋಗಬೇಕಾಗತ್ತೆ. ಈಗ ನಾವೇನು ಹೋಗ್ತಾ ಇದ್ದೇವಲ್ವ, ಇದು ಖಾನಾಪುರದಿಂದ ಜಾಂಬೋಟಿ ಹೋಗುವ ರಸ್ತೆ. ಆ ರಸ್ತೆಗುಂಟ ನಾವು ಹೋಗಬೇಕಾಗತ್ತೆ ಅಪ್ ಟು ಕನಕುಂಬಿವರೆಗೂ. ಈಗ ನೀವೇನು ನೋಡ್ತಾ ಇದ್ದಿಲ್ಲ, ಮಲಪ್ರಭಾ ನದಿಯ ಉಗಮ ಸ್ಥಳ ಕನಕುಂಬಿ. ಈ ಕನಕುಂಬಿಯನ್ನು ಮುಂದೆ ಹಾಗೆ ಹೋಗಬೇಕು ನಾವೊಂದು ಐದಾರು ಕಿಲೋಮೀಟರು. ನೀವೇನು ಲೆಫ್ಟ್ ಸೈಡ್ ನೋಡ್ತಿದ್ದಿಲ್ಲ, ಇದು ಕನಕುಂಬಿಯಲ್ಲಿರುವ ದೇವಸ್ಥಾನ, ಮಲಪ್ರಭಾ ನದಿಯ ಉಗಮ ಸ್ಥಳ. ಹಾಗೆ ನಾವು ಮುಂದೆ ಒಂದು ಐದಾರು ಕಿಲೋಮೀಟರ್ ಹೋದರೆ ಚಿಗುಳೆ ಅನ್ನೋ ಒಂದು ಊರು ಬರುತ್ತೆ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ್ನಲ್ಲಿ ಇರುವ ಒಂದು ಗ್ರಾಮ, ಚಿಗುಳೆ ಅನ್ನೋ ಒಂದು ಗ್ರಾಮ. ಇದು ಖಾನಾಪುರ ತಾಲೂಕಿನ ಕೊನೆಯ ಗ್ರಾಮ. ಮುಂದೆ ಹೋದರೆ ಗೋವಾ ರಾಜ್ಯ ಸ್ಟಾರ್ಟ್ ಆಗುತ್ತೆ. ಸೊ ಈ ಒಂದು ಸ್ಥಳದಲ್ಲಿರುವ ಈ ಶ್ರೀ ಮಾವಳಿ ದೇವಸ್ಥಾನ ಹಾಗೆ ಇಲ್ಲಿರುವ ಕಾಡಿನ ವಿಹಂಗ ನೋಟವನ್ನು ಹಾಗೆ ಇಲ್ಲಿರುವ ಘಟ್ಟವನ್ನು ನೋಡ್ಕೊಂಡು ಬರೋಣ. ಇದು the most dangerous place. ಯಾಕೆ ಅಂತಂದರೆ ತುಂಬ ಅಪಾಯಕಾರಿಯಾದ ಇದು ಒಂದು ಸ್ಥಳವಾಗಿದೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಮುಂದೆ ನಾವು ನೋಡೋಣ. ಇದು ಏನು ನೀವು ನೋಡ್ತಾ ಇದ್ದೀರಲ್ವ, ಇದು ದೇವಸ್ಥಾನ, ಶ್ರೀ ಮಾವಳಿ ದೇವಸ್ಥಾನ, ಚಿಗುಳೆ, ತಾಲೂಕು ಖಾನಾಪುರ, ಜಿಲ್ಲೆ ಬೆಳಗಾವಿ. ಪ್ರಕೃತಿಯ ರಮಣೀಯ ಸೊಬಗಿನ ತೋಳು ತೆಕ್ಕೆಯಲ್ಲಿರುವ ಜಿಲ್ಲೆ ಬೆಳಗಾವಿ. ಕರುನಾಡಿನ ವೈಭವವನ್ನು ಮೆರೆದು ಸ್ವಾತಂತ್ರ್ಯ ಸಂಗ್ರಾಮದ ಕೆಚ್ಚನ್ನು ತೋರಿದ ವೀರರಾಣಿ ಚೆನ್ನಮ್ಮನ ಹೆಮ್ಮೆಯ ನಾಡು ಬೆಳಗಾವಿ. ಇಂತಹ ಜಿಲ್ಲೆಯ ರುದ್ರ ರಮಣೀಯ ತಾಣಗಳು ಹಾಗೂ ಐತಿಹಾಸಿಕ ಸ್ಥಳಗಳ ವಿಹಂಗಮ ನೋಟದ ಸ್ಥೂಲ ಪರಿಚಯವನ್ನು ತಮ್ಮ ಕೈಯಲ್ಲಿ ಇಡುತ್ತಿದ್ದೇವೆ. ಮಲಪ್ರಭಾ ದಕ್ಷಿಣದಲ್ಲಿ, ಘಟಪ್ರಭಾ ಮಧ್ಯದಲ್ಲಿ ಮತ್ತು ಕೃಷ್ಣೆ ಉತ್ತರದಲ್ಲಿ, ಹೀಗೆ ಜಿಲ್ಲೆಯಲ್ಲಿ ಮೂರು ನದಿಗಳು ಹರಿಯುತ್ತಿರುತ್ತವೆ. ಪಶ್ಚಿಮಕ್ಕೆ ಕರಾವಳಿ ಹಾಗೂ ಸಹ್ಯಾದ್ರಿಯ ಬೆಟ್ಟಗಳ ಸಾಲುಗಳಲ್ಲಿ ಮಲೆನಾಡು ಹಾಗೂ ಪೂರ್ವದಲ್ಲಿ ಸಮೃದ್ಧ ಬೆಳವಲ ನಾಡುಗಳಿಂದ ಕೂಡಿದ ಜಿಲ್ಲೆ ಇದು. ಪ್ರವಾಸಿಗರು ಈ ಪ್ರಕೃತಿಯ ಸೊಬಗನ್ನು ನಡೆದು ನೋಡಿಯೇ ಸವಿಯಬೇಕು. ಜಗತ್ತಿನ ಅಳಿದುಳಿದ ನೈಸರ್ಗಿಕ ಅರಣ್ಯಗಳಲ್ಲಿ ಒಂದಾದ ಸಹ್ಯಾದ್ರಿಯ ಮಡಿಲಲ್ಲಿರುವ ಬೆಳಗಾವಿ ಜಿಲ್ಲೆಯ ಈ ಭಾಗ ಅತ್ಯಂತ ರಮಣೀಯ. ಬೆಳಗಾವಿಯಿಂದ ಗೋವಾಕ್ಕೆ ಹೋಗುವ ಎರಡು ಮಾರ್ಗಗಳಲ್ಲಿ ಸಾಗುವಾಗ ಎಲ್ಲಿ ನೋಡಿದರೂ ಹಚ್ಚ ಹಸಿರಾದ ಕಾಡು ಮತ್ತು ಸಹ್ಯಾದ್ರಿಯ ಬೆಟ್ಟಗಳು ಕಾಣುತ್ತವೆ. ತಗ್ಗು ಪ್ರದೇಶದಲ್ಲಿ ಸುಂದರ ಚಿಕ್ಕ ಗ್ರಾಮಗಳು ಮತ್ತು ಬೇಸಾಯದ ಹೊಲಗದ್ದೆಗಳು ಕಾಣುತ್ತವೆ. ನೀವೇನು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಲ್ವ, ಇದು ಚಿಗುಳೆಯಲ್ಲಿರುವ ಒಂದು ಅರಣ್ಯದ ದೃಶ್ಯ. ಇದನ್ನು ಘಾಟ್ ಅಂತಲೂ ಕೂಡ ಹೇಳ್ಬೋದು. ತುಂಬ ಅಂದರೆ ತುಂಬ ಡೇಂಜರಸ್ ಇದೆ.
ಅಲ್ಲಿ ಯಾವುದೇ ಸೇಫ್ಟಿನೂ ಕೂಡ ಇಲ್ಲ. ನೀವು ಹಾಗೆ ಮುಂದಕ್ಕೆ ಹೋಗಿಬಿಟ್ರೆ ಕೆಳಗಡೆ ಬಿದ್ದರೆ ಯಾವುದೇ ಕಾರಣಕ್ಕೂ ಮೇಲೆ ಬರಲಿಕ್ಕಾಗೋದಿಲ್ಲ. ನಾವಲ್ಲಿ ವಿಚಾರಿಸಿದಾಗ ಅವ್ರು ಹೇಳಿದರು, ಇಲ್ಲಿ ಯಾರಾದರೂ ಬಿದ್ದಿದ್ದಾರೆ ಅಂತ ಕೇಳಿದಾಗ ಅವರು ಹೌದು ಬಿದ್ದಿದ್ದಾರೆ, ಮತ್ತು ಅವ್ರನ್ನ ಮೇಲೆ ತೆಗಿಲಿಕ್ಕೆ ಬಿದ್ದರೆ ಆಯಿತು, ವಾಪಸ್ ತೆಗಿಲಿಕ್ಕೆ ಬರೋದಿಲ್ಲ, ಅವರಲ್ಲೇ ಡೆತ್ ಆಗೋದು ಅಂತ ತಿಳ್ಕೊಂಡು ಅಲ್ಲಿರೋ ಲೋಕಲ್ಸ್ ಎಲ್ಲ ಹೇಳಿದರು. ನೋಡಿ, ಅದನ್ನು ಸೆಟ್ಲೈಟ್ ವ್ಯೂವಲ್ಲಿ ನೋಡಿ, ಈ ರೀತಿಯಾಗಿ ಆ ಒಂದು ಕಾಡು ಇರೋದು. ಸೊ ಅದು ಚಿಗುಳೆ ಅನ್ನೋ ಒಂದು ಚಿಕ್ಕ ಗ್ರಾಮ. ಸೊ ಕೆಳಗಡೆ ಏನಿದೆ ಅಲ್ವಾ ಅದೆಲ್ಲ ಗೋವಾ, ಮೇಲ್ಗಡೆ ಇರೋದು ಕರ್ನಾಟಕ. ಸೊ ಈ ರೀತಿಯಾಗಿ ತುಂಬ ಡೇಂಜರ್ ಅಂದರೆ ತುಂಬ ಡೇಂಜರ್ ಇದೆ. ಅದು ನೋಡಲಿಕ್ಕೆ ಬಂದಾಗ ಕೆಳಗಡೆ ಏನಾದರೂ ಬಿದ್ದರೆ ವಾಪಸ್ ಬರಲಿಕ್ಕೆ ಬರೋದಿಲ್ಲ. ಮತ್ತು ಅಲ್ಲಿ ಯಾವುದೇ ಕೂಡ ಅಪಾಯ ಇದೆ ಅಂತ ಯಾವುದೇ ಬೋರ್ಡನ್ನು ಕೂಡ ಹಾಕಿಲ್ಲ, ಹಾಗೆ ಯಾವುದೇ ಒಂದು ಕಂಪೌಂಡನ್ನು ಕೂಡ ಕಟ್ಟಿಲ್ಲ. ಸೊ ಯಾರಾದರೂ ನೋಡಲಿಕ್ಕೆ ಹೋಗಿದ್ದರೆ ಸೊ ಇಷ್ಟೊಂದು ಡೇಂಜರ್ ಇದೆ ಅಂತ ತಿಳ್ಕೊಂಡು ಫಸ್ಟ್ ಟೈಮ್ ಹೋಗಿರೋರಿಗೆ ಗೊತ್ತಾಗೋದಿಲ್ಲ. ದಯವಿಟ್ಟು ಇಲ್ಲಿ ಹೋದಾಗ ಕೇರ್ಫುಲ್ ಆಗಿರಬೇಕು. ಸೊ ದೂರದಿಂದನೇ ನೋಡಿ ಬರಬೇಕಾಗತ್ತೆ. ತುಂಬ ಅಂದರೆ ತುಂಬ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಸ್ಥಳ. ಯಾಕೆ ಅಂತಂದರೆ ಈ ಬೇರೆ ಜಿಲ್ಲೆಯಿಂದ ಹೋಗಿರೋರಿಗೆ ಇಷ್ಟೊಂದು ಅಪಾಯ ಇದೆ ಅಂತ ತಿಳ್ಕೊಂಡು ಅನಿಸೋದಿಲ್ಲ. ಹಾಗೆ ಅವರು ನೇರವಾಗಿ ಹೋಗಿಬಿಡ್ತಾರೆ ಮುಂದೆ ನೋಡೋಣ ನೋಡೋಣ ಅಂತ ತಿಳ್ಕೊಂಡು. ಸೊ ಹಾಗೆ ಮುಂದೆ ಹೋಗಿಬಿಟ್ರೆ ಎಕ್ದಮ್ ಡೌನಲ್ಲಿ ಕೆಳಗೆ ನೇರವಾಗಿ ಅವ್ರು ಹೋಗೋದು ಕೆಳಗೆ ಹೋಗಿಬಿಡ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಡೇಂಜರಸ್ ಪ್ಲೇಸ್ ಇದೆ ಇದು. ಈ ಊರಿನ ನಾಗರಿಕರಾಗಲಿ, ಹಾಗೆ ಅದು ಯಾವ ಪಂಚಾಯತಿಗೆ ಬರುತ್ತೆ ಆ ಪಂಚಾಯತಿಯ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ ಅಥವಾ ಪಿ ಡಿ ಒರಾಗಲಿ ಇಲ್ಲಿ ಸೇಫ್ಟಿ ಪರ್ಪಸ್ಸು ಒಂದು ಕಂಪೌಂಡನ್ನು ಕಟ್ಟಿದರೆ ತುಂಬ ಒಳ್ಳೆಯದಾಗತ್ತೆ. ಯಾಕೆ ಅಂತಂದರೆ ದೂರದ ಯಾವುದೋ ಬೆಳಗಾವಿ ನಗರದಿಂದ ಆಗಿರ್ಬೋದು, ಹುಬ್ಬಳ್ಳಿ ನಗರದಿಂದ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ ಬಂದಾಗ ಅವ್ರಿಗೆ ಇಷ್ಟೊಂದು ಅಪಾಯ ಇದೆ ಅಂತ ಗೊತ್ತಾಗದೆ ಅವ್ರು ನೇರವಾಗಿ ಹಾಗೆ ಹೋಗಿಬಿಟ್ರೆ ಸೊ ವೆರಿ ಡೇಂಜರಸ್, ಅಂದರೆ ತುಂಬ ಡೇಂಜರಸ್ ಇದೆ. ಇದು ತುಂಬ ಅಪಾಯವಿದೆ ಎಂದು ಅಲ್ಲಿ ಯಾವುದೇ ಬೋರ್ಡನ್ನು ಕೂಡ ಹಾಕಿಲ್ಲ. ಸೊ ಹೀಗಾಗಿ ನೋಡ್ಲಿಕ್ಕೆ ಹೋಗಿರೋರಿಗೆ ಇಲ್ಲಿ ಆ ರೀತಿಯಾಗಿ ಇರಲಿಕ್ಕಿಲ್ಲ. ಸೊ ಸ್ಟೆಪ್ಸ್ ಇರ್ಬೋದು, ಇನ್ನು ಕೆಳಗೆ ಇಳೀಬೋದು ಅಂತ ತಿಳ್ಕೊಂಡು ಹಾಗೆ ಅವರು ಮುಂದೆ ಹೋಗಿಬಿಟ್ರೆ ಸೊ ಎಕ್ದಮ್ ಏನಿದೆ ಅಂತಂದರೆ ಡೀಪ್ ಆಗಿ ಒಂದು ಕೊಳ್ಳ ಕಾಣಿಸ್ಬಿಡುತ್ತೆ. ತುಂಬ ಡೀಪ್ ಅಂದರೆ ತುಂಬ ಡೀಪ್ ಆಗಿದೆ. ಅದು ನಾನು ನಿಮಗೇನು ಸೆಟ್ಲೈಟಲ್ಲಿ ತೋರಿಸಿದ್ನಲ್ವ, ಸೊ ಆ ರೀತಿಯಾಗಿರ್ತಕ್ಕಂಥದ್ದು. ಸೊ ಮುಂದೆ ಹೋಗೋದೇ ತುಂಬ ಡೇಂಜರ್ ಆಗಿರ್ತಕ್ಕಂಥದ್ದು. ಇದು ಪುಷ್ಕರಣಿ ಆ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥದ್ದು. ಸೊ ಈಗ ನಾನು ಒಂದು ಸೈಡ್ ತೋರಿಸಿದೆ ನಿಮಗೆ. ಸೊ ಇನ್ನೊಂದು ಸೈಡು ಈ ಕಡೆಯೂ ನಾವು ಹೋಗಿ ನೋಡ್ಬೋದು. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಚಿಕ್ಕದೊಂದು ಕಂಪೌಂಡ್ ಕಟ್ಟಿದ್ದಾರೆ, ಬಟ್ ಆ ಕಂಪೌಂಡು ಇವಾಗ ಬಿದ್ದೋಗಿದೆ. ಇಲ್ಲಿ ಕುಳಿತುಕೊಳ್ಳಿಕ್ಕೆ ಪ್ಲೇಸ್ ಮಾಡಿದ್ದಾರೆ, ಕುಳಿತಿದ್ದಾರೆ ನೋಡಿ ಅಲ್ಲಿ ಜನ ಅವರು. ಸೊ ಇಲ್ಲೊಂದು ಕಟ್ಟೆಯನ್ನು ಕೂಡ ಅವರು ಕಟ್ಟಿದ್ದಾರೆ. ಹಾಗೆ ನೋಡಿ ಮುಂದೆ ನೋಡಿ. ಸೊ ಇಲ್ಲಿ ಓಪನ್ ಪ್ಲೇಸಸ್ ಇದೆ, ಇಲ್ಲಿ ಓಪನ್ ಪ್ಲೇಸಸ್ ಇದೆ. ಇಲ್ಲೂ ಕೂಡ ಕುಳಿತುಕೊಳ್ಳಿಕ್ಕೆ ಅವರು ಒಂದು ಪ್ಲೇಸ್ ಮಾಡಿದ್ದಾರೆ. ಮುಂದೆ ಏನು ಹೋಗಿಬಿಟ್ರೆ ವೆರಿ ಡೇಂಜರ್ ಇದೆ, ಅಲ್ಲಿ ಹೋಗ್ಲಿಕ್ಕೇ ಆಗೋದಿಲ್ಲ, ಅಷ್ಟೊಂದು ಅಪಾಯಕಾರಿಯಾಗಿರ್ತಕ್ಕಂಥದ್ದಿದೆ. ಸ್ವಲ್ಪ ಕಟ್ಟೆ ಕಟ್ಟಿದ್ದಾರೆ, ಬಟ್ ಅದು ಮಧ್ಯದಲ್ಲಿ ಅವರು ಕಟ್ಟಿಲ್ಲ. ಸೊ ಕಟ್ಟಿದರೆ ಒಳ್ಳೆಯದಾಗುತ್ತೆ.
ಹಾಗೆ ಕೆಳಗಡೆ ಎರಡು ನದಿಗಳು ಕೂಡ ಹರಿತಾವಲ್ಲಿ. ಸೊ ಈ ರೀತಿಯಾಗಿರ್ತಕ್ಕಂಥ ಕಾಡಿದೆ. ದೂರದಿಂದ ಈ ನೋಟವನ್ನು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಸೌಂದರ್ಯವಾಗಿದೆ ಇದು. ಈ ನಿಸರ್ಗ ಸೌಂದರ್ಯ ಅಂದರೆ ಅದ್ಭುತವಾಗಿರ್ತಕ್ಕಂಥದ್ದು. ಬಟ್ ತುಂಬ ಸಮೀಪ ಹೋಗೋದು ಅಪಾಯಕಾರಿ, ಹೀಗಾಗಿ ದೂರದಿಂದಲೇ ನೋಡುವುದು ಒಳ್ಳೆಯದು. ಇಲ್ಲಿ ನೋಡಿ ಕಂಪೌಂಡ್ ಇದೆ. ಸೊ ಆ ಕಂಪ್ ಈ ರೀತಿಯಾಗಿರ್ತಕ್ಕಂಥದ್ದು ಸ್ಥಳ ಇದೆ ನೋಡಿ, ಎಷ್ಟು ಡೌನಲ್ಲಿದೆ. ಸೊ ಕಂಪೌಂಡ್ ಇದೆ ಅಲ್ವಾ, ತೋರಿಸ್ತಾ ಇದೆ ನೋಡಿ ಕಂಪೌಂಡ್. ಅಲ್ಲೆಲ್ಲ ಓಪನ್ ಇದೆ ನೋಡಿ. ಸೊ ಇಲ್ಲಿ ಓಪನ್ ಇದೆ. ಸೊ ಅಲ್ಲಿ ಒಬ್ರು ಹೋಗಿದ್ದಾರೆ ನೋಡಿ. ಸೊ ಹಾಗೆ ಮುಂದೆ ಹೋಗ್ಬಿಟ್ರೆ ವೆರಿ ಅಂದರೆ ವೆರಿ ಡೇಂಜರ್ ನೋಡಿ. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಒಂದು ಪ್ರಕೃತಿ ಸೌಂದರ್ಯವಾದ. ಸಾಮಾನ್ಯವಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಈ ಪಶ್ಚಿಮ ಘಟ್ಟಗಳನ್ನು ಸಹ್ಯಾದ್ರಿ ಅಂತ ಕರೀತಾರೆ. ಕಂಪೌಂಡು ಸೊ ಬಿದ್ದು ಹೋಗ್ಬಿಟ್ಟಿದೆ ಈಗ ಒಂದು ಸೈಡು. ಸೊ ಇಲ್ಲೇನು ಅವರು ಹುಲ್ಲನ್ನು ತೆಗೆದಿದ್ದಲ್ವ, ಯಾಕೆಂದರೆ ಅದು ಗೊತ್ತಾಗಲಿ ಅಂತ ಅವರು ಬೆಂಕಿ ಹಚ್ಚಿ ಅದನ್ನು ಸುಟ್ಟಿದ್ದಾರೆ. ಸೊ ಜಸ್ಟ್ ಅದನ್ನು ಕಂಪೌಂಡ್ ಆ ಕಡೆ ಇಳಿದ್ರೆ ತುಂಬ ಅಂದರೆ ತುಂಬ ಡೇಂಜರ್ ಇದೆ, ಎಕ್ದಮ್ ಡೀಪ್ ಇದೆ. ನಾವು ಈ ಕಡೆ ಇರೋ ಡೀಪನ್ನು ನೋಡಬೇಕಂದ್ರೆ ಆ ಕಡೆ ದೂರದಿಂದ ನೋಡಬೇಕು. ಸೊ ಅಪೋಸಿಟ್ ನೋಡಿದಾಗ ಗೊತ್ತಾಗುತ್ತೆ. ಕೆಳಗಡೆ ಎರಡು ನದಿಗಳು ಕೂಡ ಹರಿತಾ ಇದ್ದವು. ನಮ್ಮ ಕರ್ನಾಟಕದ ಮೂರು ಸ್ಥಳಗಳು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿದವು. ಅದರಲ್ಲಿ ಈ ಸಹ್ಯಾದ್ರಿಯ ಬೆಟ್ಟವು ಕೂಡ ನಮ್ಮ ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಂಪಿಯನ್ನು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಿದರು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಪಟ್ಟದಕಲ್ಲನ್ನು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಿದರು. ಹಾಗೆ ಎರಡು ಸಾವಿರ ಹನ್ನೆರಡರಲ್ಲಿ ಈ ಪಶ್ಚಿಮ ಘಟ್ಟವನ್ನು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರಿಸಿದ್ದಾರೆ. ಇಲ್ಲಿಯೂ ಕೂಡ ಮೇಲ್ಗಡೆ ಹೋಗಿ ನೋಡ್ಬೋದು. ಸೊ ಯಾರೇ ಈ ಒಂದು ಸ್ಥಳವನ್ನು ನೋಡಲಿಕ್ಕೆ ಹೋಗ್ರಿ, ಬಟ್ ಕೇರ್ಫುಲ್ ಆಗಿರಿ, ತುಂಬ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.